Hi hello guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಮಧುಬಾಲ ಸ್ಟೈಲ್ ಬ್ಲೌಸ್ನ ಕಟ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು, ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸ್ಟಿಚ್ ಮಾಡ್ಕೊಂಡಿರೋಂಥದ್ದು. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಮತ್ತು ಅದು ಹೇಗೆ ಸ್ಟೈಲ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ವು, ಸೊ ಅದೇ ರೀತಿಯೇ ಬಂದಿದೆ. ಸೊ ಅದಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬ್ಯಾಕ್ ಈ ರೀತಿ ಡಿಸೈನ್, ಬ್ಯಾಕ್ ಹುಕ್ ಈ ಥರ ಹಾಕ್ಬಿಟ್ಟು ನಾನು ಈ ರೀತಿ ಡಿಸೈನ್ ಇಲ್ಲಿ ಸಿಂಗಲ್ ಸ್ಟ್ರಾಪ್ ಈ ರೀತಿ ಟೈ ಮಾಡೋದಕ್ಕೆ ಒಂದು ದಾರ ಕೊಟ್ಬಿಟ್ಟು ಇಲ್ಲಿ ಮೇಲೆ ಹುಕ್ ಕೊಟ್ಟಿದ್ದೀನಿ. ಸೊ ಇದು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಬನ್ನಿ, ಇದನ್ನು ಕಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹೇಗಿತ್ತು ಅಂತ, ಮತ್ತು ಕಮೆಂಟ್ ಮಾಡಿ. ಸೊ ಇದು ಕಟ್ಟಿಂಗ್ನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತೀನಿ ಬನ್ನಿ.
ಸೊ ಮೊದಲನೇದಾಗಿ ನಾನು ಇಲ್ಲಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊತಾ ಇರೋದು. ಸೊ ಬ್ಯಾಕ್ ಪಾರ್ಟ್ ಶೋಲ್ಡರ್ ಬಂದುಬಿಟ್ಟು 5.5 ಇಂಚಸ್. ಸೊ ನಾನಿಲ್ಲಿ size 32 chest size, waist size ಬಂದುಬಿಟ್ಟು 28. ಸೊ ಆರ್ಮ್ ಹೋಲ್ ಬಂದುಬಿಟ್ಟು 6 ಇಂಚಸ್. ಯಾಕಂತಂದರೆ ಶೋಲ್ಡರ್ಗಿಂತ ಹಾಫ್ ಇಂಚು ಆರ್ಮೋಲ್ನ ಮತ್ತು ಕೈ ಆಡ್ಸೋದಕ್ಕೆಲ್ಲನೂ ತುಂಬಾ ಕಂಫರ್ಟಬಲ್ ಅಂತ ಅನಿಸುತ್ತೆ.
ಜಾಸ್ತಿ ಇರಬೇಕಾಗತ್ತೆ. ಸೊ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಸೊ ಈಗ ನಾನು ಚೆಸ್ಟ್ ಸೈಜ್ 32 ಇರೋದ್ರಿಂದ 8 inches divided by 32 divided by 4 ಮಾಡಿದ್ರೆ 8 ಇಂಚಸ್ ಬರುತ್ತೆ. ಸೊ 8 ಇಂಚಸ್ಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. So extra 2 inches. Then waist size ಬಂದುಬಿಟ್ಟು ನಂದು 28 ಆಗಿರೋದ್ರಿಂದ 7 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು 1 ಇಂಚುನ ಎಕ್ಸ್ಟ್ರಾ ತೊಗೋಬೇಕು, ಯಾಕಂದರೆ ಡಾಟ್ ಮಾಡೋದಕ್ಕೆ. So next 2 inches extra. So ನಾವೀಗ ಎಲ್ಲ ಡಾಟ್ಸ್ಗಳನ್ನು ಸ್ಕೇಲಿಂದ ಅಟ್ಯಾಚ್ ಮಾಡೋಣ. ಸೊ ನೆಕ್ಸ್ಟು ನೆಕ್ ಬಂದುಬಿಟ್ಟು ನಾನು 2.5 ಇಂಚಸ್ನ ತೊಗೊಂಡಿದ್ದೀನಿ. ಸೊ ಉದ್ದ ಬಂದುಬಿಟ್ಟು ನಾನು 9 ಇಂಚಸ್ ಡೀಪ್ ಬರುತ್ತೆ. ಸೊ ಅಂದರೆ ನಾನು ಆಗಲೇ ತೋರಿಸ್ದಂಗೆ ನಾನು ಬ್ಯಾಕ್ ಹುಕ್ ಮಾಡಿ ಅದು ಓಪನ್ ಬರೋದು ಮಾಡಿರೋದ್ರಿಂದ ಸೊ ನಾನು 9 ಇಂಚಸ್ನ ಇಟ್ಕೊಂಡು ಅದರಲ್ಲಿ ಆಫ್ ಮಾಡಿಕೊಂಡು ಬ್ಯಾಕ್ ಹುಕ್ಗೆ ಓಪನ್ ಮಾಡಿಕೊಂಡು ಸೊ ಮಾಡಿರೋ ಅಂಥ ಡಿಸೈನ್ ಅದು. ಸೊ ನೆಕ್ ಬಂದುಬಿಟ್ಟು 3 ಇಂಚಸ್ಗೆ ನಾನು ಶೇಪ್ ಕೊಟ್ಕೊತೀನಿ. ಡೀಪು 3 ಇಂಚಸ್ಗೆ ಡೀಪ್ನ ಮಾರ್ಕ್ ಮಾಡಿಕೊಂಡು ಮಿಕ್ಕಿದ್ದನ್ನು 7 ಇಂಚಸ್ವರೆಗೂ ಹುಕ್ ಅಂದರೆ ಬ್ಯಾಕ್ ಹುಕ್ ಮಾಡಿಕೊಂಡು ಮಿಕ್ಕಿದ್ದೇನಿದೆಯಲ್ವ ಅದನ್ನು ನಾನು ನೀಟಾಗಿ ಶೇಪ್ ತಗೊಂಡು ನಾನು ಸಿಂಗಲ್ ಸ್ಟ್ರ್ಯಾಪ್ನ ನಾನೇನು ಸ್ಟಿಚ್ ಮಾಡಿದ್ದೀನಲ್ವ, ಸೊ ಆ ರೀತಿ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ರೀತಿ ಕಂಫರ್ಟಬಲ್ ಅಂತ ಅನಿಸುತ್ತೋ ನೀವು ಆ ರೀತಿ ಬ್ಯಾಕ್ ಡಿಸೈನ್ ಮಾಡ್ಕೊಳ್ಬೋದು. ಸೊ ನಾವೀಗ ಏನು ಕಟ್ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದನ್ನೆಲ್ಲನೂ ನಾವು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಬ್ಯಾಕ್ ಪಾರ್ಟ್, ಬ್ಯಾಕ್ ಆರ್ಮ್ ಹೋಲ್ಗೆ ನಾನು 1 ಇಂಚ್ನ ತೊಗೊತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ 1 ಇಂಚ್ ತೊಗೋಬೇಕಾಗತ್ತೆ. ಸೊ 1 ಇಂಚ್ ನಾನು ಇಟ್ಕೊಂಡು ಶೇಪ್ ತೊಗೊಂಡು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಬ್ಯಾಕ್ ಪಾರ್ಟು ಕಟ್ಟಿಂಗ್ ಆಗಿದೆ. ಸೊ ಇದನ್ನು ನೀವು ಸೇಮ್ ಆ್ಯಸ್ it is ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಬೋದು. ಸೊ ನಾನು ಅಲ್ಲಿ ಡಾಟ್ ಪಾಯಿಂಟ್ ಏನಿದೆಯಲ್ವ, ಸೊ ಅಲ್ಲಿಗೆ ಒಂದು ನಾಚ್ ಹಾಕ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಫ್ರಂಟ್ ಪಾರ್ಟ್ನ ಕಟ್ ಮಾಡೋಕ್ಕಿಂತ ಮುಂಚೆ ನಾನು ಲೈನಿಂಗ್ ಮೇಲೆ ಕಟ್ ಮಾಡ್ಕೊಳ್ಳೋದಿಲ್ಲ, because first paper cut ಮಾಡ್ಕೊಳ್ಳೋದ್ರಿಂದ ನಮಗೆ ಬಟ್ಟೆ ಮಿಕ್ಕುತ್ತೆ. ಸೊ ಅದರಿಂದ ನಾನಿಲ್ಲಿ ಪೇಪರ್ ಮೇಲೆ ಕಟ್ ಮಾಡ್ಕೊತಾ ಇದ್ದೀವಿ. ನಾನು ಆಲ್ರೆಡಿ ಬ್ಯಾಕ್ ಪಾರ್ಟಲ್ಲಿ ತೋರಿಸಿದ್ದೀನಿ. ಶೋಲ್ಡರ್ ಬಂದುಬಿಟ್ಟು 5.5 ಇಂಚಸ್ಸು ಮತ್ತು ನೆಕ್ ಬಂದುಬಿಟ್ಟು 2.5 inches, armhole 6. Same as it is back ನಾವೇನು ತೊಗೊಂಡಿದ್ವೋ ಸೇಮ್ ಬರಬೇಕು ಮೆಷರ್ಮೆಂಟು. ಸೊ ನಾವು ಆರ್ಮೋಲು ಬ್ಯಾಕ್ ಪಾರ್ಟಿಗೆ 1 ಇಂಚ್ ತೊಗೊಂಡಿದ್ವಿ, ಇಲ್ಲಿ ನಾವು ಹಾಫ್ ಇಂಚನ್ನ ತೊಗೋಬೇಕಾಗತ್ತೆ. ನೆಕ್ ಬಂದುಬಿಟ್ಟು ನಾನು ನೆಕ್ ಡೀಪ್ ಬಂದುಬಿಟ್ಟು 6.5 ಇಂಚಸ್ಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ನಿಮಗೆ ಡೀಪ್ ಬೇಕು ಅಂತಂದರೆ ಅಥವಾ ಕಡಿಮೆ ಬೇಕು ಅಂತಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಬೋದು. ಸೊ ಇದು ಆರ್ಮೋಲು ಹಾಫ್ ಇಂಚ್, ನಾನು ಆಗಲೇ ಬ್ಯಾಕ್ಗೆ 1 ಇಂಚ್ ಹೇಳಿದೆ. ಸೊ ಇವಾಗ ಅದರಲ್ಲಿ ಹಾಫ್ ಇಂಚ್ಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಸೊ ಶೋಲ್ಡರಲ್ಲಿ ಹಾಫ್ ಇಂಚ್ ನೀವು ಸ್ಲೋಪ್ ಮಾಡಿಕೊಂಡು ಇಟ್ಕೊಬೋದು. ಸೊ ಶೋಲ್ಡರಲ್ಲಿ ಏನು ಬರುತ್ತಲ್ವ ಅದರಿಂದ ಹಾರ್ಮೋಲ್ಗೆ ಆಫ್ ಆ್ಯಂಡ್ ಆಫ್ ಮಾಡಿಕೊಂಡು ಹಾಫ್ ಇಂಚ್ ನಾವು ಕಡಿಮೆ ಮಾಡಿದ್ದೀವಲ್ಲ ಅದನ್ನು ಬಿಟ್ಟು ಆಫ್ ಆ್ಯಂಡ್ ಆಫ್ ಮಾಡಿಕೊಂಡು ಕಾಲು ಇಂಚು ಒಳಗೆ ಮಾರ್ಕ್ ಮಾಡ್ಕೊತ ನೀವು ಫ್ರಂಟ್ ಪಾರ್ಟ್ನ ಮಾರ್ಕ್ ಮಾಡ್ಕೊಳ್ಳಿ. ಸೊ ಆವಾಗ ಪರ್ಫೆಕ್ಟಾಗಿ ನಿಮಗೆ ಹಾರ್ಮೋಲು ರಿಂಕಲ್ಸ್ ಎಲ್ಲ ಬರೋದಿಲ್ಲ, ಫಿಟ್ಟಿಂಗ್ ಚೆನ್ನಾಗಿ ಕೂರುತ್ತೆ. ಸೊ ನಂದು ಚೆಸ್ಟ್ ಸೈಜು ಆಲ್ರೆಡಿ ಹೇಳ್ದಾಗೆ 8 ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಲೆಂತ್ ಬಂದುಬಿಟ್ಟು ಇದಕ್ಕೆ 15 ಇಂಚಸ್ ಯೂಶ್ವಲಿ ಮಾಡೋವಂಥದ್ದು. ಸೊ ಇವಾಗ ಈ ಫ್ರಂಟ್ ಪಾರ್ಟ್ಗೆ ನೀವು 16 ಇಂಚಸ್ ತೊಗೊಬೇಕಾಗತ್ತೆ.
ಸೊ ಉದ್ದ ಬಂದುಬಿಟ್ಟು 16 ಇಂಚಸ್ಸು. ಸೊ ನೆಕ್ಸ್ಟು ನಾನಿಲ್ಲಿ 12 ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರಂಟ್ ನೀವು ನೆಕ್ ಹತ್ರ ಒಂದು ಮತ್ತು ಹಾರ್ಮೋಲ್ ಹತ್ರ 12 ಇಂಚಸ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ನ ಹಾಕ್ಕೊಂಡ್ಬಿಡಿ. ಸೊ ರಿಮೈನಿಂಗ್ ಪಾರ್ಟ್ ಏನಿದೆಯಲ್ವ ಕೆಳಗೆ, ಸೊ ಅದು ಬಂದುಬಿಟ್ಟು ನಿಮಗೆ ಬೆಲ್ಟ್ ಬರುತ್ತೆ. ಸೊ ಮೇಲಿಂದ ನನಗೆ ಬರ್ಸ್ಟ್ ಪಾಯಿಂಟ್ ಬಂದುಬಿಟ್ಟು 9.5 ಇಂಚಸ್ಗೆ ನಂದು ಬ್ರೆಸ್ಟ್ ಪಾಯಿಂಟ್ ಬರುತ್ತೆ. ಸೊ ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸೊ ನೆಕ್ ಕಡೆಯಿಂದ ನಾವು 3.5 ಇಂಚಸ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ 1 ಇಂಚು ಹತ್ತು ಕಡೆ 1 ಇಂಚು, ಇದು ಕಡೆ 1 ಇಂಚ್ಗೆ ನಾವು ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದು ಡಾಟಿಂಗ್ ಪಾಯಿಂಟ್. ಸೊ ಏನು ಮಾರ್ಕ್ ಮಾಡ್ಕೊಂಡಿದ್ರಲ್ವ, ಸೊ ಕೆಳಗಡೆ ಅದನ್ನು ಸ್ಟ್ರೈಟಾಗಿ ನೀವು ಸ್ಕೇಲಿಂದ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ನಾವು 3.5 ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಸೊ ಡಾಟಿಂಗ್ ಪಾಯಿಂಟಿಂದ ನೀವು ಹಾರ್ಮೋಲ್ ಸೈಡ್ಗೆ 3.5 ಇಂಚಸ್ಗೆ ನೀವು ಮಾರ್ಕ್ ಮಾಡಿಕೊಂಡು ನೀವು ನೆಕ್ಕನ್ನ ಡಿಸೈನ್ ಮಾಡ್ಕೊಬೋದು. ಸೊ ನೆಕ್ ಡಿಸೈನ್ ನಾನು ಯೂಶ್ವಲಿ ಇದೇ ರೀತಿಯೇ ಬರುತ್ತೆ. ಸೊ ಅದೇ ರೀತಿಯಾಗಿ ನಾನು ಸಹ ನೆಕ್ ಡಿಸೈನ್ ಮಾಡ್ಕೊತಾ ಇದ್ದೀನಿ. ಸೊ ನಾವೇನು ಡಿಸೈನ್ ಮಾಡ್ಕೊಂಡಿದ್ವಲ್ಲ, ಸೊ ಆ ಕಾರ್ನರಿಂದ ಬಂದುಬಿಟ್ಟು ಕಾರ್ನರ್ಗೆ ಅಟ್ಯಾಚ್ ಮಾಡಿಕೊಂಡು ರೌಂಡಾಗಿ ನೀವೇನು 3.5 ಮಾರ್ಕ್ ಮಾಡ್ಕೊಂಡಿದ್ರಲ್ಲ ಅದಕ್ಕೆ ನೀವು ರೌಂಡಾಗಿ ಶೇಪ್ ತೊಗೋಬೇಕಾಗತ್ತೆ. ಸೊ ಹಾರ್ಮೋಲಿಂದ ನೀವು 2.5 ಇಂಚಸ್ ಅಷ್ಟು ನಿಮಗೆ ಗ್ಯಾಪ್ ಸಿಗುತ್ತೆ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಪೇಪರ್ ಕಟ್ಟಿಂಗ್ ಏನಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ನೀವು ನಾವು ಕೆಳಗಡೆ ಏನು ಕಟ್ ಮಾಡ್ಕೊತಾ ಇದ್ದೀವಲ್ಲ ಬೆಲ್ಟ್ ಪಾರ್ಟು, ಸೊ ಅಲ್ಲಿ ನಿಮಗೆ ಬಟ್ಟೆ ಕಡಿಮೆ ಆಗುತ್ತೆ. ಸೊ ಅದನ್ನು ನೀವು ಪೇಪರ್ ಕಟ್ಟಿಂಗ್ ಮಾಡಿಕೊಂಡಾಗ ನಿಮಗೆ ಶೇಪು ಸಹ ಚೆನ್ನಾಗಿ ಬರುತ್ತೆ ಮತ್ತು ಬಟ್ಟೆನೂ ವೇಸ್ಟ್ ಆಗೋದಿಲ್ಲ. ಸೊ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ ಹೇಗೆ ಕಟ್ಟಿಂಗ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಸೊ ನಾವಿಲ್ಲಿ ಫಸ್ಟು ಪೇಪರ್ ಕಟ್ಟಿಂಗ್ನ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನೆಲ್ಲನೂ ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನೆಲ್ಲನೂ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡೋಣ.
ನಾವಿಲ್ಲಿ 3 ಲೈನ್ಸ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ನಾವು ಆ ಗುಂಡು ಪಿನ್ನು ಅಥವಾ ಸೂಜಿಯಿಂದ ಏನು ಬೇಕಾದ್ರಿಂದ ನೀವು ಸೆಕ್ಯೂರ್ ಮಾಡ್ಕೊಳ್ಳಿ. ಸೊ ಸೆಕ್ಯೂರ್ ಮಾಡ್ಕೊಂಡಿದ್ದು ಆದಮೇಲೆ ನೀವು and guys one more thing, ನಿಮಗೆ ಇಲ್ಲಿ ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ಡಾಟಿಂಗ್ ಪಾಯಿಂಟನ್ನ 1 1 ಇಂಚು. ಸೊ ಬಾಟಮ್ಮು ನಿಮಗೆ ಬಟ್ಟೆ ಕಡಿಮೆ ಆಗುತ್ತೆ. ಸೊ ಆವಾಗ ಏನು ಮಾಡಬೇಕು ಅಂತಂದರೆ ನೀವು ಕಾರ್ನರಲ್ಲಿ ನೀವು ವೇಸ್ಟ್ ಇದೆಯಲ್ವ, ಸೊ ಆ ಕಡೆಯಿಂದ ನೀವು 2 ಇಂಚ್ ಎಕ್ಸ್ಟ್ರಾನ ತೊಗೊಂಡು ನೀವು ಬಟ್ಟೆನೇ ಕಟ್ ಮಾಡಬೇಕಾಗತ್ತೆ. ಸೊ ನಾನು ಪೇಪರ್ ಶಾರ್ಟೇಜ್ ಇರೋದ್ರಿಂದ ನಾನು ತೋರಿಸ್ಲಿಲ್ಲ. ಸೊ ನಾನಿಲ್ಲಿ ಡೈರೆಕ್ಟಾಗಿ ಕ್ಲಾತ್ ಮೇಲೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಸ್ವಲ್ಪ ಅದನ್ನು ಕಟ್ಟಿಂಗ್ ಮಾಡಬೇಕಾದ್ರೆ ಇದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನೀವು ಕಟ್ಟಿಂಗ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ಬಟ್ಟೆ ನೀವು ಫಿಟ್ಟಿಂಗ್ ಮಾಡಬೇಕಾದಾಗ ಬಟ್ಟೆ ಶಾರ್ಟೇಜ್ ಆಗುತ್ತೆ ಫ್ರಂಟ್ ಸೈಡು. ಯಾಕಂದರೆ ಡಾಟಿಗೆ 2 ಇಂಚ್ ನಾವು ಆಲ್ರೆಡಿ ಕಟ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸೊ 2 ಇಂಚಲ್ಲಿ ಬಟ್ಟೆ ಕಡಿಮೆ ಆದಾಗ ನಿಮಗೆ ಫ್ರಂಟ್ ಪಾರ್ಟ್ ಏನಾಗುತ್ತೆ, ಬಟ್ಟೆ ಶಾರ್ಟೇಜ್ ಆಗುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಏನೆಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ನಲ್ಲ ಪೀಸು, ಸೊ ಅದನ್ನೆಲ್ಲ ನಾನಿಲ್ಲಿ ಲೈನಿಂಗ್ ಪೀಸ್ ಜೊತೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಕಾಂಟ್ರಾಸ್ಟ್ ಕಲರ್ ಕೊಡ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ನನ್ನ ಸ್ಯಾರಿ ಕಲರ್ ಏನಿದೆಯೋ ಅದನ್ನು ಎಕ್ಸ್ಟ್ರಾ ಪೀಸ್ನ ತೊಗೊಂಡು ನಾನಿಲ್ಲಿ ಫ್ರಂಟ್ ಪಾರ್ಟ್ಗೆ ಕಾಂಟ್ರಾಸ್ಟ್ ಕಲರ್ ಕೊಟ್ಕೊಂಡು ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಸೊ ನೀವು ಬೇರೆ ಕಲರು ಸಹ ಸೇಮ್ ಕಲರು ಸಹ ಕೊಡ್ಬೋದು, ಕೊಟ್ಬಿಟ್ಟು ಬೇರೆ ಥರ ಕಾಂಟ್ರಾಸ್ಟ್ ಕಲರಾಗಿ ಲೇಸು ಸಹ ನೀವು ಹಾಕ್ಬೋದು. ನಾನು ಕಾಂಟ್ರಾಸ್ಟ್ ಕಲರೇ ನಾವು ಬಟ್ಟೆನ ಕೊಟ್ಬಿಟ್ಟು ನಾನು ಈ ಕಲರ್ನ ಲೇಸ್ನ ಸೇಮ್ ಫ್ಯಾಬ್ರಿಕ್ ಏನಿದೆಯೋ sari colour, sorry blouse colour, so ಅದೇ ಕಲರ್ನ ನಾನು ಲೇಸ್ನ ಕೊಡ್ತಾಯಿದ್ದೀನಿ. ನೀವು ಆಪೋಸಿಟ್ ಸಹ ನೀವು ಮಾಡಿಕೊಂಡು ಹೊಲ್ಕೋಬೋದು. ಸೊ ಇದು ಫ್ರಂಟ್ ಪಾರ್ಟು ಏನಿದೆಯಲ್ವ ಬಾಡಿ, ಸೊ ಅದನ್ನು ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಯೂಶ್ವಲಿ ಹೇಗೆ ಸ್ಟಿಚ್ ಮಾಡ್ಕೊತೀರೋ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಫ್ರಂಟ್ ಅದೇನು ಶೇಪ್ ತೆಗೆದಿದ್ವಲ್ಲ ಅದನ್ನು ಸಹ ನೀವು ಲೈನಿಂಗ್ ಜೊತೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಈ ರೀತಿ ಡಾಟ್ಗಳನ್ನ ನೀವು ಇಟ್ಕೋಬೇಕಾಗುತ್ತೆ. ಸೊ ಈಗ ನೀವು ಏನು ಸ್ಟಿಚ್ ಮಾಡ್ಕೊಂಡಿದ್ದೀರಲ್ಲ, ಸೊ ಅದನ್ನು ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಕೆಳಗಡೆ ಇಟ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ.
ಕರೆಕ್ಟ್ ಶೇಪ್ಗೆ ನೀವು ಅದನ್ನು ಸೆಟ್ ಮಾಡಿಕೊಂಡು ಗುಂಡು ಪಿನ್ ಅಥವಾ ಸೇಫ್ಟಿ ಪಿನ್ ಅಥವಾ ಸೂಜಿ ನಿಮ್ಗೆ ಏನು ಅವೈಲೇಬಲ್ ಇದೆಯೋ ಅದರಿಂದ ನೀವು ಕರೆಕ್ಟಾಗಿ ಅದನ್ನು ನೀವು ನೀಟಾಗಿ ಲಾಕ್ ಮಾಡಿಕೊಂಡು, ಅಂದರೆ ಬಟ್ಟೆ ಜೊತೆ ನೀವು ಗುಂಡು ಪಿನ್ ಸಹಾಯದಿಂದ ನೀವು ಕರೆಕ್ಟಾಗಿ ಲಾಕ್ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡು ಬನ್ನಿ. ಸೊ ಆಗ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ ಮತ್ತು ಶೇಪು ಸಹ ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಈ ಬ್ಲೌಸ್ನ ಮಧುಬಾಲ ಡಿಸೈನ್ ಬ್ಲೌಸ್ ಅಂತ ಕರೀತಾರೆ. ಹೋಲ್ ಬಾಡಿ ಫಿಟ್ಟಿಂಗ್ ಆದಮೇಲೆ, ಸ್ಟಿಚಿಂಗ್ ಎಲ್ಲ ಫುಲ್ ಆದಮೇಲೆ back part, front part so ಈ ರೀತಿ ಔಟ್ ಕಮ್ಮಿಂಗ್ ಬರುತ್ತೆ. ಸೊ ನೋಡ್ತಿರ್ಬೋದು, ನಾನು ಜಸ್ಟ್ ಫ್ರಂಟಿಗೆ ಮಾತ್ರ ನಾನು ಲೇಸ್ ಕೊಟ್ಟಿದ್ದೀನಿ. ನೀವು ಮುಂದೆಗಡೆ ಅದೇನು ಶೇಪ್ ಇದೆಯಲ್ವಾ, ನೆಕ್ ಶೇಪು, ಸೊ ನೀವು ಅಲ್ಲಿಗೂ ಸಹ ನೀವು ಲೇಸ್ನ ಕೊಡ್ಬೋದು, ಇನ್ನೂ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ಸೊ ಗೈಸ್, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಬೇರೆಯವ್ರಿಗೂ. ಸೊ ಹಾಗೆ ಹೇಗಿತ್ತು ಅಂತ ಹೇಳಿಬಿಟ್ಟು ಸ್ಟಿಚಿಂಗ್ ಎಲ್ಲ ನೀವು ಸಹ ಮಾಡಿದಾದಮೇಲೆ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. Thank you so much guys, love you all, take care, bye.